ಮುಸಲ್ಮಾನರಿಗೂ ಕೂಡ ಸ್ವಾಭಿಮಾನ ಅಂತ ಹೇಳುವಂಥದ್ದಿದೆ, ಅವರಿಗೂ ಕೂಡ ಮಾನ ಮರ್ಯಾದೆ ಅಂತ ಹೇಳುವಂಥದ್ದಿದೆ. ಇಲ್ಲಿ ಯಾರ ಗುಲಾಮರಾಗಿ ಇಲ್ಲಿ ಬದುಕಬೇಕಾದಂಥ ಅಗತ್ಯ ಮುಸಲ್ಮಾನರಿಗಿಲ್ಲ. ಮುಸ್ಲಿಮರು ತಿರುಗಿ ನಿಂತರೆ ಇಲ್ಲಿ ಹೋರಾಟ ಮಾಡಲಿಕ್ಕೂ ಸಾಧ್ಯವಿದೆ, ಸರ್ಕಾರಗಳನ್ನು ಬದಲು ಮಾಡಲಿಕ್ಕೂ ಸಾಧ್ಯ ಇದೆ. ಮುಸ್ಲಿಮರ ಸ್ವಾಭಿಮಾನವನ್ನು ಒಂದು ಒಳರಸ್ತೆಯಲ್ಲಿರುವಂಥ ಒಂದು ಮಸೀದಿ ಅದು, ಅದೇನು ರಾಜರಸ್ತೆಯ ಮುಖ್ಯ ರಸ್ತೆಯ ಏನೂ ಅಲ್ಲ, ಅಥವಾ ಜನನಿಬಿಡ ರಸ್ತೆಯೂ ಅಲ್ಲ. ಒಳರಸ್ತೆಯಲ್ಲಿರುವಂಥ ಅದು ಕೂಡ ಒಂದು ರಸ್ತೆ ಎಂಡಾಗುವಂಥ ಕಡೆಯಲ್ಲಿರುವಂಥ ಒಂದು ಮಸೀದಿ. ಅಲ್ಲಿ ಯಾರಿಗೂ ಅಡೆ ಅಡೆ ಆಗಲಿಲ್ಲ, ಅಡೆತಡೆ ಆಗಲಿಲ್ಲ, ಯಾವುದೇ ವಾಹನ ಸಂಚಾರರಿಗೂ ಕೂಡ ಅಲ್ಲಿ ಸಮಸ್ಯೆ ಆಗಲಿಲ್ಲ, ಅಲ್ಲಿ ಯಾರಿಗೂ ಕೂಡ ಸಮಸ್ಯೆ ಆಗಿಲ್ಲ. ಅಲ್ಲಿ ಅಲ್ಲಿ ಬಡಾವಣೆಯಲ್ಲಿರುವಂಥ ನಿವಾಸಿಗಳಾಗಲಿ ಅಥವಾ ಅಲ್ಲಿ ಆ ವಾಹನದಲ್ಲಿ ಎರಡು ವಾಹನದಲ್ಲಿ ಬಂದಂಥ ವ್ಯಕ್ತಿಗಳಾಗಲಿ ಎಲ್ಲಿಯೂ ಕೂಡ ಇದರ ಬಗ್ಗೆ ದೂರನ್ನು ದಾಖಲೆ ದಾಖಲು ಮಾಡಲಿಲ್ಲ. ಇಲ್ಲಿ ಯಾರಿಗೂ ಸಮಸ್ಯೆ ಆಗಲಿಲ್ಲ. ಒಂದು ನಮಾಜ್ ಮಾಡಿದೆ ಅಂತ ಹೇಳಿ ಯಾರಿಗೂ ಕೂಡ ಅಲ್ಲಿ ಬಡಾವಣೆಯ ನಿವಾಸಿಗಳಿಗೂ ಯಾರಿಗೂ ಕೂಡ ಸಮಸ್ಯೆ ಆಗಿಲ್ಲ. ಇಲ್ಲಿ ಸಮಸ್ಯೆ ಏನು ಅಂತ ಹೇಳಿದರೆ, ಆ ಇಸ್ಲಾಂ ಹೇಳಿದಂಥ ಆಚರಣೆಯನ್ನು ಇವರು ಮಾಡಿದ್ದಾರೆ ಅಂತ ಹೇಳುವಂಥ ಒಂದು ಸಮಸ್ಯೆ ಮಾತ್ರ ಇಲ್ಲಿ ಸಂಘ ಪರಿವಾರಕ್ಕೆ, ಇಲ್ಲಿ ಸಂಘ ಪರಿವಾರಕ್ಕೆ ಮಾತ್ರ ಇಂತಹ ಸಮಸ್ಯೆಗಳನ್ನು ಕಾಣಲಿಕ್ಕೆ ಸಾಧ್ಯ ಇರುವಂಥ. ಜನಸಾಮಾನ್ಯರಿಗೆ ಯಾವುದೇ ಸಮಸ್ಯೆ ಇಲ್ಲ. ಒಂದು ಸಮಸ್ಯೆಯನ್ನು ಸಂಘ ಪರಿವಾರ ಸೃಷ್ಟಿ ಮಾಡಿಕೊಂಡು ಅದನ್ನು ಇಲ್ಲಿನ ಮಾಧ್ಯಮಗಳು ವೈಭವೀಕರಿಸುವ ಮೂಲಕ ಅದಕ್ಕೆ ಪ್ರಚಾರ ಕೊಡ್ತಾ ಇದ್ದಾರೆ. ಅದನ್ನೇ ಆ ಸುಳ್ಳು ಸುದ್ದಿ ಏನು BJP ಯವರ ಅಥವಾ ಸಂಘ ಪರಿವಾರದ ಆ ಒಂದು ಅವರ ಫೇಕ್ ಫ್ಯಾಕ್ಟ್ರಿಯಲ್ಲಿ ಯಾವ ನ್ಯೂಸ್ಗಳು ಎಲ್ಲ ರೆಡಿ ಆಗ್ತದ, ಅವರ ಫ್ಯಾಕ್ಟ್ರಿಗಳಲ್ಲಿ ಯಾವ ಫೇಕ್ ನ್ಯೂಸ್ಗಳು ರೆಡಿ ಆಗ್ತದ, ಅದಕ್ಕೆ ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಹೇಳಿದರೆ ಅದಕ್ಕೆ ಬಹಳ ಸುಲಭದಲ್ಲಿ ಬಲಿಯಾಗ್ತಾ ಇದೆ. ಅವರ ಆ ಒಂದು ಸ್ಟೇಟ್ಮೆಂಟ್ಗಳಿಗೆ ಇವರು ಹೆದರಿಕೊಂಡು ಇವರು ಪೊಲೀಸರ ಮೂಲಕ ಎಫ್ I R ಅನ್ನು ದಾಖಲಿಸುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಮಂಗಳೂರಲ್ಲಿ ಎಷ್ಟೋ ಇಂತಹ ಧರ್ಮೀಯರ, ಎಷ್ಟೋ ಬೇರೆ ಬೇರೆ ಧರ್ಮೀಯರ ಕಾರ್ಯಕ್ರಮಗಳು ಒಂದು ವಾರದಲ್ಲಿ ಅಥವಾ ದಿನಂಪ್ರತಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಅದು ರಸ್ತೆಗೆ ಬರಬೇಕಾದಂತಹ ಪರಿಸ್ಥಿತಿಗಳು ಮಂಗಳೂರಲ್ಲಿ ನಿರ್ಮಾಣ ಆಗ್ತಾ ಇದೆ. ಇಲ್ಲಿ ದಸರಾ ಆಗುವಾಗ ಇಡೀ ಮಂಗಳೂರನ್ನು ಎರಡು ದಿವಸಗಳ ಕಾಲ ಬಂದ್ ಮಾಡಿಕೊಂಡು ಇಡೀ ಮಂಗಳೂರಿನ ಪ್ರಮುಖ ರಾಜಬೀದಿಗಳನ್ನು ಬಂದ್ ಮಾಡಿಕೊಂಡಾಗಿರುತ್ತೆ ದಸರಾದ ಮೆರವಣಿಗೆ ಹೋಗುವಂಥದ್ದು. ಇದು ಹತ್ತಿರದಲ್ಲಿರುವಂತಹ ನೆಹರು ಮೈದಾನದಲ್ಲಿ ಹಿಂದೂ ಯುವ ಸೇನೆ ಮಾಡುವಂತಹ ಒಂದು ಗಣೇಶೋತ್ಸವ ಒಂಬತ್ತು ದಿವಸಗಳ ಕಾಲವೂ ಕೂಡ ಅಲ್ಲಿ ರಸ್ತೆ ಜನಜಂಗುಳಿಯಿಂದ ಕೂಡಿರ್ತದೆ. ಇದಕ್ಕೆ ನಮ್ಮ ಯಾವುದೇ ಆಕ್ಷೇಪ ಇಲ್ಲ, ಇದನ್ನು ಯಾವುದೇ ರೀತಿಯಲ್ಲಿ ಆಕ್ಷೇಪ ವ್ಯಕ್ತಪಡಿಸ್ತಾ ಇರುವಂಥದ್ದಲ್ಲ. ಆದರೆ ಇಲ್ಲಿ ಮುಸಲ್ಮಾನರು ಒಂದು ಎರಡು ನಿಮಿಷಗಳ ಕಾಲ ರಸ್ತೆಯಲ್ಲಿ ಆ ಒಂದು ನಮಾಜ್ ಮಾಡಿದಂತಹ ಒಂದು ವಿಡಿಯೋ ಒಂದು ವೈರಲ್ ಆಗಿ ಅದರಲ್ಲಿ ಒಬ್ಬ ಬಜರಂಗ ದಳದ ಕೋಮು ಕ್ರಿಮಿ ಕೋಮು ಕ್ರಿಮಿ ಅಂತಲೇ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಆ ಶರಣ್ ಪಂಪುವೆಲ್ಲಂತಹ ವ್ಯಕ್ತಿ ಒಂದು ಹೇಳಿಕೆ ಕೊಡ್ತಾರೆ, ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಕೂಡಲೇ ಮಂಗಳೂರಿನ ಪೊಲೀಸರು ಇಲ್ಲಿ ಸುಮೋಟೋ ಕೇಸು ದಾಖಲಿಸ್ತಾರೆ ಅಂತ ಹೇಳಿದರೆ ಮಂಗಳೂರಲ್ಲಿ ದಿನಂಪ್ರತಿ ಹೆಚ್ಚು ಕಡಿಮೆ ಒಂದು ಐವತ್ತು ಸುಮೋಟೋ ಕೇಸನ್ನು ಪೊಲೀಸರು ದಾಖಲಿಸಬೇಕಾಗ್ತದೆ. ಇಲ್ಲಿ ಒಂದು ಬಜರಂಗ ದಳದ ಒಬ್ಬ ವ್ಯಕ್ತಿ ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಕೊಟ್ಟ ಕೂಡಲೇ ಇಲ್ಲಿ ಪೊಲೀಸರು ಅದಕ್ಕೆ ಕೂಡಲೇ ಆ್ಯಕ್ಷನ್ ಮಾಡ್ತಾರೆ ಅಂತ ಹೇಳಿದರೆ, ಅಂದರೆ ಇಲ್ಲಿ ಮುಸಲ್ಮಾನರ ವಿರುದ್ಧ ಯಾವ ಆರೋಪ ಬಂದರೂ ಕೂಡ ಅದರಲ್ಲಿ ಪೊಲೀಸರು ಬಹಳ ಬೇಗದಲ್ಲಿ ಆ ಎಫ್ ಐ ಆರ್ಗಳನ್ನು ದಾಖಲು ಮಾಡ್ತಾ ಇದ್ದಾರೆ. ಇಲ್ಲಿ ಮುಸ್ಲಿಮರು ನ್ಯಾಯ ಕೇಳಿಕೊಂಡು ಬೀದಿಗೆ ಇಳಿದರೆ ಗುಂಡು ಹಾರಿಸಿ ಅವರನ್ನು ಗೋಲಿಬಾರು ಮಾಡ್ತಾ ಇದ್ದಾರೆ. ಅಥವಾ ನ್ಯಾಯ ಕೇಳಿಕೊಂಡು ಪ್ರತಿಭಟನೆ ಮಾಡಿದರೆ ಅವರ ತಲೆ ಒಡೆಯುವಂತಹ, ರಕ್ತ ಬರುವಂತಹ, ತಲೆ ಬುರುಡೆ ಒಡೆದು ಹೋಗುವಂತಹ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡ್ತಾರೆ. ಇದನ್ನು ಯಾರು ಕೂಡ ಇಲ್ಲಿ ಕೇಳುವವರಿಲ್ಲ. ಅದೇ ರೀತಿ ಮುಸ್ಲಿಮರ ವಿರುದ್ಧ ಒಂದು ಸಣ್ಣ ಆರೋಪವನ್ನು ಸಂಘ ಪರಿವಾರದ ಯಾವನಾದರೂ ಒಬ್ಬ ಒಬ್ಬ ಮಾಡಿದರೆ ಕೂಡಲೇ ಅದಕ್ಕೆ ಈ ಸರ್ಕಾರ, ಇಲ್ಲಿನ BJP ಸರ್ಕಾರ, Congress ಸರ್ಕಾರ ಇರ್ಬೋದು, ಅದೇ ರೀತಿ ಇಲ್ಲಿನ ಪೊಲೀಸ್ ಇಲಾಖೆ ಇರ್ಬೋದು, ಕೂಡಲೇ ಅದಕ್ಕೆ ಸ್ಪಂದನ ಮಾಡಿಕೊಂಡು ಆ ಮುಸ್ಲಿಮರ ವಿರುದ್ಧ ಎಫ್ ಐ ಆರ್ ಅನ್ನು ಮಾಡಿಕೊಂಡು ಅಥವಾ ಅವರನ್ನು ಬಂಧನ ಮಾಡಿಕೊಂಡು ಅಲ್ಲಿ BJP ಅಥವಾ ಸಂಘ ಪರಿವಾರದ ಮುಖಂಡರನ್ನು ಸಂತೃಪ್ತಿಪಡಿಸಲಿಕ್ಕೆ ಬೇಕಾದಂಥ ಕೆಲಸ ಕಾರ್ಯಗಳನ್ನು ಇಲ್ಲಿನ ಸರ್ಕಾರ, ಇಲ್ಲಿನ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇದು ಮುಂದುವರಿದರೆ ಮುಸಲ್ಮಾನರಿಗೂ ಕೂಡ ಸ್ವಾಭಿಮಾನ ಅಂತ ಹೇಳುವಂಥದ್ದಿದೆ, ಅವರಿಗೂ ಕೂಡ ಮಾನ ಮರ್ಯಾದೆ ಅಂತ ಹೇಳುವಂಥದ್ದಿದೆ. ಇಲ್ಲಿ ಯಾರ ಗುಲಾಮರಾಗಿ ಇಲ್ಲಿ ಬದುಕಬೇಕಾದಂಥ ಅಗತ್ಯ ಮುಸಲ್ಮಾನರಿಗಿಲ್ಲ. ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮುಸ್ಲಿಮರಿದ್ದಾರೆ. ಅವರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅಂತ ಹೇಳುವಂಥದ್ದು ಅವರಿಗೆ ಗೊತ್ತಿದೆ. ಆದ ಕಾರಣ ಇದನ್ನು ಮುಸ್ಲಿಮರ ದೌರ್ಬಲ್ಯ ಅಥವಾ ಮುಸ್ಲಿಮರು ಭಯದಿದ್ದಿದ್ದಾರೆ ಅಂತ ಹೇಳುವಂತಹ ಒಂದು ವಿಚಾರವನ್ನು ನೀವು ಅರ್ಥ ಅಲ್ಲ, ಆ ವಿಚಾರವನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಮುಸ್ಲಿಮರು ತಿರುಗಿ ನಿಂತರೆ ಇಲ್ಲಿ ಹೋರಾಟ ಮಾಡಲಿಕ್ಕೂ ಸಾಧ್ಯವಿದೆ, ಸರ್ಕಾರಗಳನ್ನು ಬದಲು ಮಾಡಲಿಕ್ಕೂ ಸಾಧ್ಯ ಇದೆ. ನಾವು ಹೋರಾಟವನ್ನು ಏನು ಹಿಂದೆ ಸರಿಯುವವರಲ್ಲ, ಯಾವ ಯಾವ ಹೋರಾಟಗಳನ್ನು ಮಾಡಿದ ಇತಿಹಾಸ ಇದೆ. ಆದ ಕಾರಣ ಮುಸ್ಲಿಮರ ಏನು ಸ್ವಾಭಿಮಾನವನ್ನು, ಅವರ ಏನು ಸಂಯಮವನ್ನು ನೀವು ಪರೀಕ್ಷಿಸಬಾರದು, ಅದನ್ನು ಒಂದು ದೌರ್ಬಲ್ಯ ಅಂತ ಹೇಳಿಕೊಂಡು ಭಾವಿಸಬಾರದು. ಇಲ್ಲಿ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ಒಂದು ನಮಾಜ್ ಮಾಡಿದಂಥದ್ದು ದಕ್ಷಿಣ Kannada ಜಿಲ್ಲೆಯಲ್ಲಿ ದೊಡ್ಡ ಸಮಸ್ಯೆನೇ ಅಲ್ಲ. ಅಂತ ಎಷ್ಟೋ ಘಟನೆಗಳು ಆಗ್ತಾ ಇರ್ತವೆ. ಎಷ್ಟೋ ದೇವಸ್ಥಾನಗಳಲ್ಲಿ, ಚರ್ಚ್ಗಳಲ್ಲಿ ಕಾರ್ಯಕ್ರಮಗಳಾಗುವಾಗ ಇದೇ ರೀತಿ ಅದು ಬೀದಿಯಲ್ಲಿ ಆಗುವಂತಹ ಘಟನೆಗಳು ಹಲವಾರು ಸಲ ಆಗ್ತದೆ. ಆದರೆ ಈ ದಕ್ಷಿಣ Kannada ಜಿಲ್ಲೆಯಲ್ಲಿ ಇಲ್ಲಿ ಪೊಲೀಸರಿಗೆ ಅಷ್ಟು ತುರಾತುರಿಯಲ್ಲಿ ಕೇಸು ದಾಖಲಿಸುವುದಾದರೆ ಇಲ್ಲಿ ಎಷ್ಟೋ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ ದಕ್ಷಿಣ Kannada ಜಿಲ್ಲೆಯಲ್ಲಿ. ಇಂತಹ ಸಂದರ್ಭಗಳಲ್ಲಿ ಆ ಡ್ರಗ್ಸ್ ಮಾಫಿಯಾವನ್ನು ಮಟ್ಟ ಹಾಕಲಿಕ್ಕೆ ಯಾವುದೇ ಒಂದು ವ್ಯವಸ್ಥೆ, ಯಾವುದೇ ಒಂದು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳದೆ ಇಲ್ಲಿ ಕೇವಲ ಮುಸ್ಲಿಮರ ಒಂದು ವಿಚಾರವನ್ನು ಮಾತ್ರ ಇಟ್ಟುಕೊಂಡು, ಅವರು ನಮಾಜ್ ಮಾಡಿದ್ದಾರೆ ಅಂತ ಹೇಳುವಂಥ ಒಂದು ವಿಚಾರವನ್ನು ಮಾತ್ರ ಇಟ್ಟುಕೊಂಡು ಇವರು ಈ ರೀತಿಯಾಗಿ ಪೊಲೀಸರು ಮಾಡುವಂಥದ್ದು ಇದು ಖಂಡನೀಯ. ಇದನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಇದರ ವಿರುದ್ಧ ದಕ್ಷಿಣ Kannada ಜಿಲ್ಲೆಯಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ. ಇದೇ ಶುಕ್ರವಾರದಂದು ಮಂಗಳೂರಿನಲ್ಲಿ ಈ ಇದರ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ.